ಅಂದ್ರ ತಂಗಿ ಏನ್ ಮಾಡಿದ
ಹಾ ಯಪ್ಪ ಗೋ ಯಪ್ಪ ಗೋಧಿ ಬೀಸಿ ನೋಡ.
ಭಾಳ ಓದಿ ಬೀಸಿದೆ ತಂಗಿ ಇಡ್ತಾನಾದ್ರು ದೈದ ಮುಂದೆ ಹೇಳ್ಬೇಕಲ್ಲ ಎಷ್ಟು ಎಷ್ಟು ಹೊಳತು
ಹಾ ಹಾ ಯಪ್ಪ ಒಂದ್ ಬರೇ ಒಂದ್ ಕೊಳವೆ ಇಟ್ಟು ಹೊಂಟದ ನೋಡ.
ಅಲ್ಲ ನೀನು ಕೊಳೆ ಹೇಳ್ಬೇಕಲ್ಲ ದೈದ ಮುಂದ ಹೇಳಬೇಕವ.
ಹೇಳ್ಬೇಕ ಯಪ್ಪ. ಮ್ಯಾಲಿನ ಕಾಲಿಗೆ ಇಟ್ಟತ್, ಬುಡ್ಕಿನ ಕಾಲಿಗೆ ಇಟ್ಟತ್, ಮೇದ ಸಾವಿರ ಅರಿವಿ ಇಟ್ಟತ್, ಮೇಲೆ ಅಪ್ಪನಿ ಅಪ್ಪನ ಬಾಯಿಗೆ ಇಟ್ಟತ್ ನೋಡಪ್ಪ.
ಮ್ಯಾಗಿನ ಕಲಿಗಿಟ್ಟತ್ತು, ಬುಡಕಿನ ಕಲಿಗಿಟ್ಟತ್ತು, ಸೌರಾರು ಬಿಗಿ ಅದೇ ಕೊಳೆ ಬಿಟ್ಟು ತಗೊಂಡು ಸಣ್ಣಗೆ ಸೋಸಿ ನುಣ್ಣಗೆ ಮಾಡಿ ಒಳ್ಳೆ ಮೀಸಲಿಂದ ಮೇಲೆ ಕೊಡ್ಬೇಕು.
ಹಾ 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 ಅಪ್ಪ ಎಂಜಲ್ ಮಂಜಲ್ ಮಾಡಿದ್ರ
ಅಂದ್ರ ಮಂದ್ರ ಮಾಡಿದ್ರೆ ಮತ್ತೆ ನೀನು ಸ್ವಲ್ಪ ಮೂಕ್ ಹೋಯ್ತಾವಳ.
ಯಪ್ಪ ಅತ್ತಿ ಮನೆ ಸತ್ತರ್ ಭಾಳ ಸಾದಗಳ ದ್ಯಾವಮ್ಮ
ಏ ಹುಡುಗಿ, ಸತ್ತರ ಮೇಲೆ ಭಾಳ ಜೀವಳ, ಈಗಿನ ಸತ್ತರ ಭಾಳ ನಾಜುಕರ.
ಅಂದ್ರ. ಹಾ
ಅದಕ್ಕಾಗಿ ಯಾಕೆ ಭಾಳ ಜೀವದ ಅತ್ತಿ ಮೇಲೆ ಸತ್ತರ ಮೇಲೆ
ಹಾ ಹಾ
ಒಳ್ಳೆ ಮೀಸಲಿಂದ ಮಾಡ್ಬೇಕು.
ಮಾಡ್ಬೇಕಪ್ಪ. ಬರ ಇರ್ತ ಸರ್, ಬರ ಇರ್ತ, ಬರ ಇರ್ತ ಸರ್, ಬರ ಊರತ್ತಿನ, ಬರ ಊರತ್ತಿನ, ಬರ ಹೋಳಿಗೆ ಮಾಡ.
ಅಂದ್ರ ತಂಗಿ ಏನ್ ಮಾಡಿದೆ ಹೇಳ್ತಾನೆ?
ಹಾ ಯಪ್ಪ ಹೋಳಿಗೆ ಮಾಡಿದ್ ನೋಡ.
ಹೋಳಿಗೆ ಮಾಡಿದೆ ಅಲ್ಲ ಕೊಡಿ ಏಟ್ ಟ್ವೆಂಟಿ ಹೇಳ್ಬೇಕಲ್ಲ ದೈವದ ಮುಂದ.
ಹಾ ಯಪ್ಪ ಒಂದನ ಅರ್ಧ ಹೊಂಟ ನೋಡ.
ಅಲ್ಲ ಐಶ್ವರ್ಯ ಗೋಧಿ ತೊಗೊಂಡು ಐದು ಗಿತ್ತಲು ಮಾಡಿದೆ.
ಹಾ
ಐದು ಗಿತ್ತಲು ಹೋಗಿ ಕೊಳೆಬೆಟ್ಟು ಮಾಡಿದೆ.
ಹಾ
ಕೊಳೆಬೆಟ್ಟು ಹೋಗಿ ಒಂದು ಅರ್ಧ ಹೋಳಿಗೆ ಹೆಂಗಾಯ್ತು ಹೇಳ್ಬೇಕು ನೋಡೋ ದೈವದ ಮುಂದ.
ಹಾ ಹೇಳಬೇಕಾ?
ಹೇಳ್ಬೇಕವ.
ಯಪ್ಪ ನಾಚಿಗೆ ಬರ್ತದ.
ಅಲ್ಲ ನಾಚಿಗೆ ಹೇಳ್ಬೇಕು. ಆಯ್ತ್ರಿ.
ಹೇಳಬೇಕಾ? ಯಪ್ಪ ಅಡಿಗೆ ಮನ್ಯಾಗ ಹಂಚಿಟ್ಟಿದ್ದೆ.
ಹೌದವ.
ಬೇರೆ ನೀವು ದ್ಯಾಮಾಗಿ ನೀವು ಯಪ್ಪ ಯಾವ ಅನ್ಕೋತ ನಿಂದ್ರ ಬಾರ್ದು.
ಆಯ್ತಾಯ್ತು ಜರನೇ ಆಯ್ತು.
ಹಾ ಆಯ್ತು, ಇನ್ನೊಂದು ಎರಡು ಇನ್ನೊಂದು ಎರಡು.
ಯಪ್ಪ ಅಡಿಗೆ ಮನ್ಯಾಗ ಹಂಚಿಟ್ಟಿದ್ದೆ,
ಹಾ ಅಡಿಗೆ ಮನ್ಯಾಗ ಹಂಚಿಟ್ಟಿದ್ದೆ. ಆಯ್ತು ಆಯ್ತು.
ಕಣ್ಣಿಗೆ ಹೋಗಿ ಹತ್ತು,
ಕಣ್ಣಿಗೆ ಹೋಗಿ ಆಯ್ತು.
ಕಣ್ಣಿಗೆ ಹೋಗಿ ಹತ್ತು,
ಕೇಳ್ರಿ ನುಡಿಯರಿ ಕೇಳ. ಹೌದು ಹೌದು. ಕಣ್ಣಿ ಹೋಗಿ ಆಯ್ತು.
ಮೂಗಿ ಸು ಮೂಗಿ ಸುಂಬಳ ಬತ್ತು, ತಲಬಾಕ್ಲೊಳಗೆ ಕಳೆದ್ರಾಗ ನೊಣ ಇಟ್ಟಿದ್ದೆ, ಗಾಲಿ ಹೇಳ್ಕೊಂಡು ಹೋಗ್ಯದ ನೋಡಪ್ಪ.
ಮೂಗಿ ಸುಮ್ಮನೆ ಬಂತು. ಹಾ ಹಾ ಇದೇ ರಸ್ತೆ ಉಂಟು ನೀ ಹಿಡಿಬಾರ್ದು ನನ್ನಪ್ಪ.
ಅದಕ್ಕೆ ಒಂದನು ಅರ್ಧ ಆಗ್ಯದ.
ನೊಣ ನೊಣ ಇಟ್ಟ ಗಾಳಿ ಸಿಕ್ಕೊಂಡು ಓಡೋಗ್ಯದ. ಹಿಡಿಬೇಕಲ್ಲ ನೀನು.
ಮಂದಿ ಕೇಳೋದಿಲ್ಲ.
ಏ ತಂಗಿ, ಅದೇ ಒಂದು ಅರ್ಧ ಹೋಳಿಗೆ ತಗೊಂಡು ಒಳ್ಳೆ ಚೊಕ್ಕಲೆ ನೈವೇದ್ಯ ಮಾಡ್ಕೊಳ್ಳಿವ.
ಹಾ ಹಾ ಆಯ್ತಪ್ಪ.
ಹ್ಞೂ ನಡೀತಕ್ಕ ಅದ ಮೈಕ್ ಅದಲ್ಲ. ಹೇಳ್ಬೇಕಿಲ್ಲ ನಂಗೆ ಅವಾಗ. ಹೋ ನಡೀತು. ನಮ್ಮ ಮಾತಾಡ್ತಾರ? ಹಾಂ, ನಮ್ಮ ಮಾತಾಡ್ತಾರ? ತಗೋ. ಅದು ಆನ್ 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 ಮಾಡೋದು ನಿಂದ್ರ. ಆಮ್ಯಾಗ ಹಾಕತ್ತೀನಿ. ತಗೋ, ಕಡೆ ತಗೋ. ಆಮ್ಯಾಗ ಹಾಕತ್ತೀನಿ ನಿಂದ್ರು. ಆಮೇಲೆ ಹಾಕಾಕತ್ತೀನಿ. ಆಯ್ತು, ಆಮೇಲೆ ಹಾಕತ್ತೀನಿ ಹೇಳ್ತೀನಿ. ಆಮೇಲೆ ಮಾತ್ರ.
ಅಂದ್ರ ತಂಗಿ ಏನ್ ಮಾಡ್ದೇವ ಇಡ್ತಾನ?
ಹಾ ಯಪ್ಪ, ಗೋಧಿ ಹಸನು ಮಾಡಿ ನೋಡ.
ಓದಿ ಹೆಸರು ಮಾಡ್ದೆ
ಹಾ
ಅಂದ್ರ ತಂಗಿ ಏಟುಂಟು ಹೇಳ್ಬೇಕಲ್ಲ ದೈದ ಮುಂದ.
ಬರೇ ಐದು ಗಿದ್ ನೋಟ ನೋಡ.
ಐದು ಗಿದ್ದನ ನೋಡಿ, ಐಶ್ವರ್ಯ ತಗೊಂಡು ಐದು ಗಿದ್ದನಿ ಹ್ಯಾಂಗ ಉಂಟು ಹೇಳ್ಬೇಕಲ್ಲ ದೈದ ಮುಂದೆ
ಸೌಂಡ್ ಬರ್ಲ ಯಾಕ? ಹೇಳಬೇಕಪ್ಪ. ಯಪ್ಪ ನಾಚಿಗೆ ಬರ್ತಾ ಸಣ್ಣಕ್ಕೀನಿ.
ಹೇಳಬೇಕು ನೋಡಿ. ಸಣ್ಣಕ್ಕಿದ್ರೆ ಕೇಳಂಗಿಲ್ಲ ಯಾಯಿ ಹೇಳಬೇಕು. ನಾಚಿಗೆ ಬಂದ್ರೆ ಹೇಳಿನಿಲ್ಲ, ಅಣ್ಣನ ಪದರ ಕೊಡುತ್ತಾರೆ.
ಯಪ್ಪ ಕಡ್ಡಾಳ ಹೊಡ್ದೆ, ಬುಡ್ಡಾಳ ಹೊಡ್ದೆ, ಹಸಿರಾಳ ಹೊಡ್ದೆ, ಕೆಂಪಾಳ ಹೊಡ್ದೆ, ಹಿಂದಿನ ಮುಂದಿನ ಚಟಾಸ್ಕೆರೆ ಇನ್ನೊಂದು ಚಾರ್ ಕಂಬ ಇದ್ದಾವಪ್ಪ ಗಿದ್ದನಿಗೆ.
ಖಡ್ಡೊಳಗೆ. ಹಾಂ ಹೌದು ಹೌದು ಹಾಂ ಹಾಂ ಐದು ಗಿದ್ದನಕಿನ ಒಂದ್ಸಾರಿ ಕಂಬಿದ್ದಾವ.
ಹಾಂ ಯಪ್ಪ.
ಅದೇ ಐದು ಗಿದ್ದನ ಓದಿ ತಗೊಂಡು ಸಣ್ಣಗೆ ಸೋಸಿ ನುಣ್ಣಗೆ ಮಾಡಿ ಆಯಿಗೆ ತಕ್ಕ ನೈವೇದ್ಯ ಕೊಡ್ಬೇಕು ನೋಡ್ಯವ.
ಹಾ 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 ಆಯ್ತಪ್ಪ. ಎಂಜಲ್ ಮಂಜಲ್ ಮಾಡಿದ್ರ
ಏ ಆ ಕಡೆ ದಪ್ಪ ನೀನು ಅದಕ್ಕ
ಯಪ್ಪ, ಎಂಜಲ್ ಮಂಜಲ್ ಮಾಡಿದ್ರ?
ಎಂದನ್ ಮುಂದನ್ ಮಾಡಿದ್ರ ತಂಗಿ,
ಹಾ
ಎಂದನ್ ಮುಂದನ್ ಮಾಡಿದ್ರ ನೋಡ್ಯಾವ ಐದು ತಿಂಗಳು ಬಸರಿದಿ ಅದೊಂದು ಕಡ್ಕೊಂಡು ಹೋಗ್ಬೇಕಾತ್ ನೋಡ್ಯಾವ.
ಹಾ ಹಾ ಯಪ್ಪ, ಹತ್ತಿ ಬಳಿ ಸತ್ತರ್ ಬಾ ಸಾದಾಗಳ.
ಏನು ಸಾಲಾಗಿಲ್ಲ, ಹತ್ತು ಮಂದಿ ಸತ್ತರ ಮೇಲೆ ಬಾ ಜೀವಳಕ್ಕೆ ತ್ಯಾಮಾಯಿ.
ಬರ್ರ ಗೋಧಿ ಬಿಸಮ್ ಬರ್ರ.